ಅವ್ರು ಎದ್ ಬರೋದಕ್ಕೆ. ಅವ್ರ ಹೆಸರು ತಮ್ಮೆಲ್ರಿಗೂ ಗೊತ್ತಿರೋಂಗೆ ಮಲ್ಲಿಕಾ ಅವರು, ಮೂಲತಃ ಧಾರವಾಡನವರು, ಅವರು ಹುಬ್ಳಿ ಧಾರವಾಡನವರು. ಯೂಟ್ಯೂಬಲ್ಲಿ ರೀಲ್ಸ್ನಲ್ಲಿ ತುಂಬ ನೋಡಿರ್ತೀರ ನೀವು. ಸೊ ಇವತ್ತು ಇಲ್ಲಿ ಬಂದು ಸ್ವಲ್ಪ ಸ್ಕಿಟ್ ಕೊಡ್ತಾರೆ, ನೋಡಿ ಹೇಗಿದೆ ಅಂತ. ಮೇಡಮ್ ಬರ್ತೀರಾ? ಜೋರಾದ ಚಪ್ಪಳೊಂದಿಗೆ ಸ್ವಾಗತಿಸೋಣ ಮಲ್ಲಿಕಾ ಅವರನ್ನ.
ನಮಸ್ಕಾರ ರೀ ಎಲ್ಲರಿಗೂ. ಕರೆ ಹೇಳ್ಬೇಕಂದ್ರ ಸ್ಟೇಜ್ ಹಿಂಗ ಹಾಕ್ಬಾರ್ದಾಗಿತ್ತು, ಹಿಂಗ ಹಾಕಿದ್ರ ನಮ್ಮ ಅಕ್ಕಾರ ಎದ್ ನಿಂತ ಡಾನ್ಸ್ ಮಾಡಿರ್ತಿದ್ರು. ಅಂದ್ರ ಗಂಡ್ಮಕ್ಳು ಕ್ಲಾಪ್ಸ್ ಹೊಡಿಲಿಕ್ಕೂ ಆಗವಲ್ದ, ಕೇಕಿನೂ ಹೊಡಿಲಿಕ್ಕೂ ಆಗವಲ್ದ ಅಂತ ಹೇಳಲಿಕತ್ತೀನಿ ನಾ ಡೈರೆಕ್ಟ್ ಆಗಿ. ಇನ್ಡೈರೆಕ್ಟ್ ಅಲ್ರಿ, ಮತ್ತೆ ಡೈರೆಕ್ಟ್ ಆಗಿ ಹೇಳಲಿಕತ್ತೀನಿ. ಅಲ್ರಿ, ಶಂಕರ್ನಾಗ್ ಸರ್ ಸಾಂಗ್ ಆ ಲೆವೆಲಿಗೆ ಹಾಡ್ಲಿಕತ್ತಾರ, ನೀವು ನೋಡಿದ್ರೆ ಯಾರು ಕ್ಲಾಪ್ಸ್ ಇಲ್ಲ, ವಿಸಿಲ್ ಇಲ್ಲ, ಏನೂ ಇಲ್ಲ. ಒಂದ್ಸತಿ ಜೋರಾಗಿ ಚಪ್ಪಾಳೆ ಬರ್ಲಿ.
ಹೊಡೆಯ ಚಾಡಿಯ ಮಜ್ಜ. ಏ ಇಷ್ಟ ಅಣ್ಣ ಹೆಂಗ್ ಕೊಡೋಣ, ಹೊತ್ತಾಗೈತೆ ಹಾಕ್ರಿ ಅಣ್ಣ.
ಈ ಕಡೆ ನಮ್ಮ ಅಕ್ಕಾರ ಕ್ಲಾಪ್ಸ್ ಮಾಡ್ತಾರ ನೋಡ್ರಿ. ಅಕ್ಕಾರ ಒಂದ್ಸತಿ ಜೋರಾಗಿ ಚಪ್ಪಾಳೆ ಬರ್ಲಿ.
ಹತ್ತ ಹತ್ತ.
ಬೇಕಾದ್ರೆ ಇನ್ನ ಮಾಡ್ತಾರ ನೋಡ್ರಿ. ಹಾ ಹಾ, ಅಣ್ಣ ಮಾತ್ರ ಎಂಜಾಯ್ ಮಾಡತ್ತಾರ್ರಿ. ಒಬ್ರಂತ್ರು ಪಕ್ಕಾ ಅಭಿಮಾನಿಗಳು ಸಿಕ್ಕ್ರು ನಮಗ. ಉಳ್ದವ್ರೆಲ್ಲ ಇನ್ನೂ ಕ್ಲಾಪ್ಸ್ ಜೋರಾಗಿ ಬರ್ಬೇಕು, ಯಾಕಂದ್ರೆ ಕಲಾವಿದರಿಗೆ ಚಪ್ಪಾಳೆಗಳು ಬಿದ್ರೆ ಮಾತ್ರ ನಾವು ಮಾತಾಡ್ತೀವಿ, ಇಲ್ಲ ಅಂದ್ರೆ ಇಲ್ಲ. ಯಾರೋ ಕರೆ ಹತ್ತೀರಿ, ಕಾಣಿಸೋಲ್ರಾಗಿರಿ, ಹೇಳ್ರಿ ಅಣ್ಣಾರ. ಓಯ್ ಸಾರಿ ಸಾರಿ, ಕಾಣ್ಲಿಲ್ಲ, ಲೇಟ್ ಹಾಕಣ್ರಿ. ಅಲ್ಲ, ಇವ್ರ ಇಲ್ಲಿ ನೋಡ್ತಿರಲ್ಲ, ಅಲ್ಲಿ ಹಿಂದ್ ನೋಡ್ರಿ ನಮ್ಮ ಅತ್ತಂಗ್ಯಾರ ಹೆಂಗ್ ಕುಂತಾರ ಅಲ್ಲಿ ನೋಡ್ರಿ ಒಂದ್ಸತಿ. ಸಾರಿ ಸಾರಿ, ನಮ್ ತಮ್ಮರೆಲ್ಲ ಹಿಂದ ಕುಂತಾರ್ರಿ. ಏನ್ರಿ ಎಲ್ಲಾರು ಆರಾಮದಿರಲ್ಲ? ಹೆಂಗ್ ನಡ್ದೈತಿ ಜಾತ್ರಿ? ಈ ವರ್ಷ ಇಷ್ಟು ಕೂಡಿರಿ, ಮುಂದ್ ವರ್ಷ ಇದ್ರೆ ಡಬಲ್ ಜನ ಕೂಡ್ಬೇಕ್ರಿ. ಹಾ, ಮೇನ್ ಇಂಪಾರ್ಟೆಂಟ್, ನಾನ್ ಯಾಕೆ ನಿಮ್ಮ ಊರಿಗೆ ಬಂದಿನ ಅಂತ ಹೇಳ್ತೀನಿ ನೋಡ್ರಿ. ಈಗ ಇನ್ ಮ್ಯಾಲಿಂದ ನನ್ ಮಾತು ಚಲೋ ಆಗ್ತಾವು. ನಾ ಬಂದಿದ್ದ ಮುಂದಿನ ಎಲೆಕ್ಷನ್ ಪ್ರಚಾರಕ್ಕ. ಏ ಯಾರು ಬೇಜಾರಾಗ್ಬೇಡ್ರಿ, ಎಲೆಕ್ಷನ್ಕ್ಕ ನಮ್ಮ ಮಾಲಕರ ನಿಂತಾರ. ಅಣ್ಣ ಒಂದ್ 10 ನಿಮಿಷ ಅಣ್ಣ, ಎಲೆಕ್ಷನ್ಕ್ ನಮ್ಮ ಮಾಲಕರ ನಿಂತಾರ, ಅವ್ರು ಬರ್ತಾರ. ಎಲೆಕ್ಷನ್ಕ್ಕ ಪ್ರಚಾರಕ್ಕೆ ನಾ ಬಂದಿದ್ದ ಕಾರಣಕ್ಕ ನಿಮ್ಗೆ ಏನ್ ಬೇಕು ಬೇಡ, ಏನ ಹೆಣ್ಮಕ್ಳು ಎಸ್ಪೆಷಲಿ ಏನ್ ಬೇಕಂತ ಈಗ ಕೇಳ್ಕೊರಿ. ಆಮೇಲೆ ನೀವು ಬಂದಿದ್ದವ ನಾವು ಓಟ್ ಹಾಕಿದ್ದೆ ಅವ್ರು ಏನೂ ಮಾಡ್ಲಿಲ್ಲ ಅನ್ನಕ್ ಹೋಗ್ಬೇಡ್ರಿ. ಮಾಲಕರನ್ನ ಕರಿತೀನಿ, ಅವ್ರು ಭಾಳ ಅಂದ್ರೆ ಭಾಳ ಚಂದ ಮಾತಾಡ್ತಾರ, ನಿಮಗೂ ಗೊತ್ತಾಗ್ತೈತಿ ಮಾಲಕರು ಯಾರು ಅಂತೇಳಿ. ನಮ್ಮ ಮಾಲಕರು ಬರ್ತಾರ, ಒಂದ್ಸತಿ ಜೈಕಾರ ಹಾಕ್ರಿ, ಚಪ್ಪಾಳೆ ಹೊಡೀರಿ.
ಸೋಯಲ, ನೀನ ನನ್ ಪಿ ಇತ್ತ ಬಾ. ನಮ್ಮ ಮಾಲಕರು ಮಾತಾಡ್ತಾರಿ, ಜಾಸ್ತಿ ಅಂತ ತಲಿ ತಿನ್ನಂಗಿಲ್ರಿ. ಯಾಕಂದ್ರ ಅವ್ರಿಗೆ 7 ಗಂಟೆ 10 ನಿಮಿಷಕ್ಕೆ ಟೈಮಿಂಗ್ ಕೊಟ್ಟಿದ್ದೀವ್ರಿ. ಲೇಟ್ ಆಗಿ 12 ಗಂಟೆಗೆ ಬಂದಾರ್ರಿ. ಹೊಟ್ಟೆ ಹಾಕೊಂಡ್ಬಿಡ್ರಿ, ಏನು ಮಾಡಕ್ ಆಗಂಗಿಲ್ಲ. ಇಂಥ ಮಾಲಕರು ಅದಾರ ನಂಗ. ಮಾಲಕರು ನೀವು ಮಾತಾಡ್ರಿ, ನಾ ಅದೇ ನೀವು ಮಾತಾಡ್ರಿ.
ಶುರು ಮಾಡ್ಲಾ?
ಹಾ ಮಾಡ್ರಿ.
ಓಕೆ. ಗುರು ಹಿರಿಯರೇ, ನನ್ನ ಪ್ರೀತಿಯ ಅಣ್ಣ ತಮ್ಮಂದಿರೇ ಹಾಗೂ ಮುದ್ದು ಹುಡುಗಿಯರೇ.
ಏಯ್, ನಾವು ಎಲ್ಲರಿಗೂ ಗುರು ಹಿರಿಯರಂದಿ, ಅಣ್ಣ ತಮ್ಮರಂದಿ, ಮುದ್ದು ಹುಡುಗಿಯರ್ ಯಾಕಂದಿ, ಅಕ್ಕ ತಂಗಿರ ಅಂತ ಕರೀಲ?
ಏ ಹಂಗೆಲ್ಲ ಕರೆಯಕ್ಕಾಗಲ್ಲಪ್ಪ. ಒಂದಿಬ್ರು ನಾನು ನೋಡಿ ಸ್ಮೈಲ್ ಕೊಟ್ಬಿಟ್ರು, ನನಗೆ ಎಷ್ಟು ಖುಷಿ ಆತಂದ್ರ. ಆ್ಯಕ್ಚುಲಿ ಹೆಂಗಂದ್ರ ಕೇಳ್ರಿ, ನಾವು ಗಂಡ್ಮಕ್ಳ ಮದುವೆ ಆಗಿರ್ತೀವಲ್ಲ, ಯಾವ್ದಾರ ಒಂದು ಚೆನ್ನಾಗಿರೋ ಹುಡುಗಿ ಸ್ಮೈಲ್ ಕೊಟ್ಬಿಟ್ರ ಹೆಂಡತಿ ಮಕ್ಳು ಅದಾರ ಅನ್ನೋದು ಮರ್ತು ಬಿಡ್ತೀವಿ ನಾವು. ಇದು ಫ್ಯಾಕ್ಟ್, ಹೌದಾ? ಹಂಗ ನಾನು ಸ್ವಲ್ಪ ಜಾರ್ ಬಿಟ್ಟೆ, ಏನ್ ತಪ್ಪು ಅನ್ನಕ್ಕಾಗಲ್ಲಪ್ಪ ನಂಗೆ, ಅಕ್ಕ ತಗರ ಅಂತ ಹೇಳಲ್ಲ ನಾನು.
ಹಾ ಇಲ್ರಿ, ಅವಾಗ ಅವಾಗ ಸ್ವಲ್ಪ ಸ್ವಲ್ಪ ಅಪ್ಪಿ ತಪ್ಪಿ ಹಿಂಗ್ ಮಾತಾಡ್ತಾರ, ಹೊಟ್ಟೆ ಹಾಕೋರಿ. ಹೊಟ್ಟೆ ಹಾಕೋದಂದ ಕಲೀರಿ ನೀವು, ಮತ್ತೆ ಇನ್ನೇನು ಮಾಡ್ಬೇಡ್ರಿ. ಮಾಲಕ್ರ ನೀವು ಮಾತಾಡ್ರಿ.
ಶುರು ಮಾಡ್ಲಾ?
ಹಾ ಸ್ಟಾರ್ಟ್. ಏ ನೋಟ್ಸ್ ಮಾಡ್ಕೊ. ಏಯ್ ಕಜ್ಜಿ ಗಿಜ್ಜಿ ಬಂದೈತೆ ನಿನಗ? ಮತ್ತೆ ಕೆರ್ಕೊಳತ್ತಿಯಲ್ಲ, ಮಲಾಮ್ ಕೊಡ್ಲೇನು?
ಇಲ್ಲ,
ಹಾ ಮಾತಾಡ.
ಅದು ನಾನು
ಅದರಿ ಅದನ್ನ ಮಾತಾಡ್ತಾರೆ. ಮಾಲಕ್ರ ಮೊದಲು ಮಾತಾಡ್ರಿ, ಇಲ್ಲ ಅವ್ರ ಮೆಟ್ ತಗೊಂಡ್ ಹೊಡಿತಾರ ಅವ್ರು ನಿಮ್ಮನ್ನ. ಈಗ ಲೇಟ್ ಆಗಿ ಬಂದೀವಿ ಸ್ಟೇಜಿಗೆ.
ಹೌದಲ್ಲ, ಏನು ಮಾತಾಡಿದೆ ಮಾರೇ ನೋಡೋಣ.
ಇಲ್ಲಿ ಇಲ್ಲಿ ಸೆಂಟ್ರ್ ಬರ್ರಿ, ಸೆಂಟ್ರ್ ಬರ್ರಿ, ಸೆಂಟ್ರ್ ಬರ್ರಿ, ಸೆಂಟ್ರ್ ಬರ್ರಿ.
ಸೆಂಟ್ರ್ ಬರಲೇ?
ಹಾ
ಓಕೆ ಓಕೆ ಓಕೆ. ನಾವೆಲ್ಲ ಇವತ್ತಿನ ದಿನ ಇಲ್ಲಿ ಇದಾಗಿದ್ದೀವಿ. ಇದಾಗಿರೋದಕ್ಕೆ ನಂಗೆ ತುಂಬಾ ಇದಾಗಿದೆ. ಇದಾಗಿರೋದಕ್ಕೆ ನೀವು ಇಷ್ಟು ಇದು ಮಾಡ್ತಿರೋದು ನೋಡಿ ನನಗಂತೂ ತಲೆ ಇದಾಗ್ಬಿಡ್ತು. ತಲೆ ಇದಾಗಿ ನನಗೆ ಎಷ್ಟು ಇದಾಗೈತಂದ್ರ ಇಷ್ಟು ಹೇಳಿ ನನ್ನ ಎರಡು ಇದನ್ನ ಇದು ಮಾಡ್ತಾ ಇದ್ದೀನಿ ನಾನು.
ಥು. ಹಿಂಗ ಮಾತಾಡುದು ಹಿಂದ ನಮ್ಮ ತಮ್ಮನ ಕರ್ನಿಂದ ಈ ಸ್ಟೇಜ ಮುರ್ದಾಕ್ಬಿಡ್ತಾನವ.
ಯಪ್ಪೋ, ಅಲ್ಲ ಒಂಚೂರು ಶಬ್ದ ದಾರಿದ್ರ್ಯ ಐತ್ ನನಗ, ಹಂಗಾಗಿ ಕನ್ನಡ ಶಬ್ದ.
ಚೂರಲ್ಲ, ಜಾಸ್ತಿ ಶಬ್ದ ದಾರಿದ್ರೆ ಐತ್ರಿ. ಆದ್ರೂ ಒಂಚೂರು ಹೊಟ್ಟೆ ಹಾಕೋರಿ. ಯಾಕೆ ಹೇಳ್ರಿ, ಮುಂದಿನ ಎಲೆಕ್ಷನ್ ನಿಂದ್ರಾಕ್ ಬಂದಾನ, ಪ್ರಚಾರಕ್ ನಾ ಬೇರೆ ಬಂದೀನಿ.
ಏ
ಮಾಲಕ್ರ ನೀವು ಮಾತಾಡ್ರಿ.
ಅಲ್ಲ, ನಾನಾ ಮಾತಾಡ್ತೀನಿ, ಸ್ವಲ್ಪ ನಂಗೆ ಟೈಮ್ ಕೊಡು ಬಿಡು ಸ್ವಲ್ಪ ಫ್ರೀಯಾಗಿ. ಈಕಿ ಹಿಂಗ ನೋಡ್ರಿ ತಲೆ ತಿನ್ನಕ್ ಬಂದ್ಬಿಡ್ತಾಳೆ.
ಏ ಟೈಮ್ ನಿಮ್ದಾಯ್ತ್ರಿ.
ನಾ ಎಲ್ಲಾರ ಮಾತಾಡಕ್ ನಿಂತಂದ್ರ ತಲೆ ತಿನ್ನಕ್ ಬಂದ್ಬಿಡ್ತಾಳೆ ಈಕಿ. ನನಗೆ ತಿನ್ನಾಕ್ ಬಿಡೋದಿಲ್ಲ, ಉಣ್ಣಾಕ್ ಬಿಡೋದಿಲ್ಲ, ಕುಂದ್ರಾಕ್ ಬಿಡೋದಿಲ್ಲ, ಮಲ್ಗಾಕ್ ಬಿಡೋದಿಲ್ಲ, ನಿಲ್ಲಾಕ್ ಬಿಡೋದಿಲ್ಲ, ಸರಿಯಾಗಿ ಗಿಲಕ್ಕೂ ಬಿಡೋದಿಲ್ಲ ರೀ.
ಮಾಲಕ್ರ ಅದನ್ನೆಲ್ಲ ಮನ್ಯಾಗ ಮಾಡ್ಬಾರ್ದ್ರಿ. ಇಲ್ಲಿ ಏನ್ ಮಾಡಕ್ ಬಂದಿರ್ಲ ಅದನ್ನ ಮಾಡ್ರಿ.
ಏ ಅದು ಹೇಳೋದೇನೈತ್ ಬಿಡು, ಆ ಟೈಮ್ನಾಗ ಒಂದು 500 ರೂಪಾಯಿ ಕೊಡ್ತೀನಿ, ಅದಾದ್ಮೇಲೆ ಅವ್ರಿಗೆ ಸ್ವಲ್ಪ ಸೀರೆ ಕೊಡ್ತೀನಿ, ಅಷ್ಟು ಮಾಡಿ ಮುಗಿಸ್ಬಿಟ್ರೆ ಆಯ್ತಪ್ಪ. ಮತ್ತೆ ತಲೆ ಕೆಡ್ಸ್ಕೊಳೋದು ಅವಶ್ಯಕತೆ ಇಲ್ಲ, ಜಾಸ್ತಿ ಮಾತಾಡಲ್ಲ ನಾನು, ಬಿಟ್ಬಿಡ್ತೀನಿ ಬಿಡು. ಹೋಲ್
ಎಷ್ಟು ಉಳಿದ್ರು ಇಷ್ಟ ರೀ ಅಲ್ರಿ. ಅದನ್ನೆಲ್ಲ
ಫಿಲ್ಟರ್ ಇಲ್ಲಪ್ಪ ನಮ್ಗೆ, ಬಾಯ್ ಬಿಟ್ಟು ಹೇಳ್ಬಿಡ್ತೀವಿ ನಾವು, ಅದ್ರಾಗ ಏನೈತಿ.
ಅದನ್ ಬಿಡ್ರಿ, ಆಶ್ವಾಸನೆ ಕೊಡ್ರಿ, ಆಶ್ವಾಸನೆ. ನಮ್ ಜನ ಅದಕ್ಕೆ ಕಾಯಕತ್ತಾರ.
ಏ ಬೇಡ ಬೇಡ, ಎಣ್ಣೆ ಉಡ್ಸಿದ್ರೆ ಸಾಕು ನಮ್ ಜನಕ, ನೀ ತಲೆ ಕೆಡ್ಸ್ಕೊಬೇಡ. ಹೌದಾ? ನೋಡಿ ಇಷ್ಟು ಕ್ಯಾಕಿ ಹೊಡಾಕತ್ರ ಅಂದ್ರೆ ಹೂವನಾಗದ್ರ ಮುಗ್ದೋತ್.
ನೀವು ಅದಕ್ಕ ಹೂ ಅಂತೀರಲ್ರಿ, ಇಂಥವನ್ ಕರ್ಕೊಂಡ್ ನಾ.
ಪ್ರಚಾರಕ್ಕೆ ಬಂದೀನಿ, ಅದು ಮಂಗಳೂರು ಮಟ್ಕ ಹುಬ್ಬಳ್ಳಿಯಿಂದ.
ಏ, ಇಷ್ಟು ಫ್ರ್ಯಾಂಕ್ ಆಗಿ ಯಾರು ಮಾತಾಡ್ತಾರನಪ್ಪ? ಹಾ, ಇಷ್ಟು ಓಪನ್ ಆಗಿ ಯಾರು ಹೇಳ್ತಾರನ? ಹಾ, ನೋಡ್ರಿ ಈಗ.
ಆದ್ರೂ ಕ್ಲಾಪ್ಸ ಬರೋಲ್ ಬಿಡ್ರಿ.
ಅಯ್ಯೋ ದೇವ, ಹಾಕ್ರೋ ಮರ, ನನ್ನ ಮರ್ಯಾದೆ ಕಳಿಬೇಡ್ರಿ, ಕ್ಲಾಸ್ ಹಾಕ್ರೋ. ಓಕೆ.
ಬೇಕಾದ್ರೆ ಇಲ್ಲೊಂದ್ಸತಿ ಕ್ಲಾಪ್ಸ್ ಅಂದ್ರೆ ಏನಂತ ತೋರಿಸ್ತೀನಿ ನೋಡ್ರಿ. ಅಕ್ಕಾರ
ಏ ಕಲ್ಲವ, ಕಲ್ಲವ, ಸಾಕ್ ಬಾರ.
ಮಾಲಕ್ರ, ನನ್ನ ಹೆಸರು ಮೊದಲು ನೆಟ್ಟ ಕೇಳಿಸ್ಕೋರಿ ನೀವು.
ಹಾ.
ನನ್ನ ಹೆಸರು ಕಲ್ಲವಲ್ಲ.
ಮತ್ತೇನ ಅದು?
ಮಾಲಕ್ರ.
ಸರಿ ಸರಿ, ಅದು ಕನ್ಫ್ಯೂಷನ್ ಆಗಿ ಏನೋ ಒಂದು ಹೇಳ್ತಿರ್ತೀನಿ, ತಲೆ ಕೆಡ್ಸ್ಕೊಬಾರ್ದು. ನನ್ನ ಪಿ ಯಾವ್ದಲ್ಲ ನೀನು? ಹಾ, ಮತ್ತ ತಲೆ ಕೆಡ್ಸ್
ಹಾ, ನಾನ್ ನಿಮ್ ಪಿಯನ. ದರಿದ್ರಕ್ ನನಗ್ ಮಾಡಕ್ ಬ್ಯಾರೆ ಎಲ್ಲೂ ಕೆಲ್ಸ ಇರ್ಲಿಲ್ರಿ. ನಾ ಕೆಲಸ ಮಾಡ್ತೀನಿ ಅಂದ್ರ ಊರಿನ ಮುಖಂಡ್ರೆಲ್ಲ ಬಂದ್ ನಿಂದಿರ್ತಿದ್ರು. ಹಾಳಾಗೋಗ್ಲಿ, ಏನೋ ಭಾಳ ಕೇಳ್ಕೊಂಡನಲ್ಲ ಅಂತ ಬಂದಿನಿ. ಆದ್ರೂ ಇಂಥ ಶಬ್ದ ದಾರಿದ್ರ್ಯ ಎಷ್ಟೈತಂತಂದ್ರ ಅವ ಏನ್ ಮಾತಾಡ್ತಾನ ಅನ್ನೋದು ಅವಂಗ ಗೊತ್ತಿರಂಗಿಲ್ರಿ. ಮತ್ತೆ ಎಲೆಕ್ಷನ್ ನಿಂದಿರ್ತಾನಂತ. ಇಂಥವನ್ ಪರವಾಗಿ ನಾವು ಪ್ರಚಾರ ಮಾಡಕ್ ಬರ್ಬೇಕು, ಇವ್ನ ಎಲೆಕ್ಷನ್ದಾಗ ಬೇರೆ ಆರಿಸ್ ತರ್ಬೇಕು.
ಅಲ್ಲ, ಆಕ್ಚುಲಿ ನೋಡಕ್ ಸ್ವಲ್ಪ ಚಂದದಳ, ದಿನ ಹೆಂಡತಿ ಮುಖ ನೋಡಕ್ ಆಗೋಲ್ದು, ಈಗಿನಾರ ನೋಡ್ಕೊಂಡ್ ನಾನು ಖುಷಿಯಾಗಿರ್ತೀನಿ ಅಂತೇಳಿ ಪಿ ಆಗಿ ಇಟ್ಕೊಂಡಿನಿ. ಈಕಿ ಈ ನಮೂನೆ ಮಾತಾಡ್ತಾಳ, ಏನ್ ಮಾಡ್ಲು ಮಾರಾಯ, ಇರ್ಲಿ ಬಿಡುವಲಿ. ಸಾಕು, ಈಗ ಸ್ವಲ್ಪ ಸಾಂಗ್ ಆಡ್ಸಕ್ ಹಚ್ಬಿಡೋಣ, ನಾವು ಆಮೇಲೆ ಬಂದ್ ಮತ್ತೆ ಭೇಟಿ ಆಗೋಣ.
ಹಾ
ಮತ್ತೆ ಮಾತಾಡ್ತೀನಿ ರೀ ನಾನು, ಇನ್ನೂ ಅದಾವ ಮಾತು ನನ್ನ ಕಡೆ.
ಮಾಲಕ್ರ, ನೀವು ಕುಂದ್ರಿ.
ಕುಂದ್ರಲ್ಯಾ? ಓಕೆ.
ಎಲ್ರಿಗೂ ಧನ್ಯವಾದಗಳು ರೀ.